ಆ ಕುಸ್ತಿ ಹಬ್ಬದ ಎರಡನೆಯ ಕುಸ್ತಿ ಹಬ್ಬದ karnataka ದ ಕೇಸರಿ ಪ್ರಶಸ್ತಿ ವಿಜೇತರು ಆ ಕಡೆ ಇರ್ತಕ್ಕಂಥ SANGAMESH ಅವ್ರಿ. ಒಂದ್ಸರಿ ಚಪ್ಪಾಳೆ ತಟ್ರಿ. ಹಾಗೆ ಈ ಕಡೆ ಏನದಾರ, ಇವ್ರು ಒಂದು 100 ಕೆಜಿ ಸುದ್ದದಾರಿ, ಅವರು 95 ಕೆಜಿ ಇದಾರ. ಒಟ್ಟು 5 ಕೆಜಿ ವ್ಯತ್ಯಾಸ ಐತಿ. ಇಬ್ರು ಸಹ 26 ವರ್ಷ ವಯಸ್ಸಿನವರು. ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ, ಅನುಭವ ಇಬ್ಬರಲ್ಲಿ ಐತಿ. ಇದು ರಾಷ್ಟ್ರ ಮಟ್ಟದ ಕುಸ್ತಿ. ಒಂದ್ಸರಿ ಎಲ್ಲರೂ ಚಪ್ಪಾಳೆ ಚಾಲನೆ. ಬರಂಗ ಯಾರು ಬೇಕಾದ್ರೂ ನಾಟಕ ಮಾಡಬಹುದು, ಕಣ್ಣೀರ ಬರಂಗ ಯಾರು ಬೇಕಾದ್ರೂ ನಾಟಕ ಮಾಡಬಹುದು, ಆದ್ರೆ ಬೆವ್ರ ಹನಿ ಬರಂಗ ನಾಟಕ ಮಾಡಕ್ಕಾಗಲ್ಲ. ಹೌದಲ್ರಿ? ಚಪ್ಪಾಳೆ ತಟ್ಟಲೆ ಮತ್ತ ಅಂತ ಬೆವ್ರ ಹನಿ ಬಂದ್ರು ಕುಸ್ತಿ ಆಡಕತ್ತ ಅಂದ್ರ ಆಗಿಂದ ಕುಸ್ತಿ ಆಡಕತ್ರ ಒಂದ್ ಸಲ ಟ್ರ್ಯಾಕ್ಟರ್ ಮೇಲೆ ಬರ್ಲಿಲ್ಲ. ಎಷ್ಟು ಚಂದ ಮಣ್ಣ. ಹತ್ತು ಹುಟ್ಟೋದಕ್ಕಿಂತ ಇಂಥದೊಂದು ಮುತ್ತು ಹುಟ್ಟಬೇಕಂತ್ರಿ. ಹೌದಲ್ರಿ? ಮತ್ತ ಏನ್ ಮುತ್ತಿನಂತ ಇಬ್ರು ಮಕ್ಕಳ ಆಡಕತ್ತಾರ, ಚಪ್ಪಾಳೆ ಜೋರ್ ಬರ್ಬೇಕ. ಒಳಗಡೆ ಬರಿ, ಒಳಗಡೆ ಅಲ್ಲಿ ದುಡಿಬೇಕ, ಬೆವರನ್ನ ಸುರಿಸ್ಬೇಕ, ಏನು ದುಡಿಬೇಕು ಅನ್ನೋದು ಗೊತ್ತಿರ್ಬೇಕು. ಇಷ್ಟೆಲ್ಲಾ ಮಾಡಿದ್ಮೇಲೆ ಹನುಮಂತ ಒಳಗಡೆ ಒಳಗಡೆ ಮಾಗಿದವರ ಮುಂದೆ ಬಾಗಿದರು ತಪ್ಪಲ್ಲ. ಅನುಭವ ಹೊಂದಿರ್ತಕ್ಕಂಥ ಹಿರಿಯರ್ದಾರ, ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ತಾರ, ಅವ್ರಿಗೂ ಗೊತ್ತೈತ್ರಿ. ಯಾಕಂದ್ರೆ ನಮ್ ಕುಸ್ತಿ ಪರಂಪರೆನ ಅಂತದೈತಿ, ಹೊಸ್ತಾದ್ರ ಏನ್ ಹೇಳ್ತಾರ ಅದನ್ನ ಕೇಳೋದಂತ. ಚಪ್ಪಾಳೆ ತಟ್ಟೆ ಮುಂದೆ ಕೂತು paiwan ಅಭಿನಂದನೆ ಸಲ್ಲಿಸ್ರಿ. ಹೌದಾ ಹುಲಿಯ, ಹೌದು ಹೌದು ಹೌದು, ಬಜರಂಗ ಬಲಿ ಗ್ಲಾಸ್ ಕುಡಿದಿ ಇವತ್ತು ಒಟ್ಟು ಬಿಡಂಗಿಲ್ರಿ. ಹಾ, ಒಟ್ಟು ತಲೆಯಾಗಿದೆ ಇರ್ಲ್ರಿ. ಆಹಾ, ಇದು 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 ಏನು ಅದ್ಭುತವಾಗಿರ್ತಕ್ಕಂಥ ಕುಸ್ತಿ ಮೈದಾನದ ಮಧ್ಯದಲ್ಲಿ. ಇಲ್ಲಿ ನಡೀತೈತ್ರಿ ಸರ್, ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ. ಬೆಂಕಿ ಕುಸ್ತಿ, ಇದು ಬೆಂಕಿ ಕುಸ್ತಿ. ಆ ಅದ್ಭುತವಾಗಿರ್ತಕ್ಕಂಥ ಕುಸ್ತಿ ಮೈದಾನದ ಮಧ್ಯದಲ್ಲಿ. ಇದು ಎಲ್ಲಾರು ಹೃದಯ ಗೆದ್ದು ಸೋಲ್ಬೇಕಂತ, ಹೌದಲ್ರಿ? ಏನು ಅಂತಾರಲ್ರಿ, ಗೆದ್ದ ಸಣ್ಣವನಾಗೋಕ್ಕಿಂತಲೂ ಸೋತ ದೊಡ್ಡವ ಹೋಗೋದಂತಾರ. ಅದಕ್ಕ ಇಬ್ರು ಪೈಲ್ವಾನ್ರಲ್ಲಿ ದೊಡ್ಡ ಗುಣಗಳದಾವ, ಅದಕ್ಕಾಗಿ ದೊಡ್ಡ ಪೈಲ್ವಾನ್ರಾಗ್ಯಾರ ಅಂತವ್ರು. ನಿಮ್ಮ ಚಪ್ಪಾಳೆ ಆಶೀರ್ವಾದ ಇಬ್ರು ಪೈಲ್ವಾನ್ರಿಗಿರ್ಲಿ. ನಡ್ ಬಿರ್ಸ್ಬೇಕು ಕುಸ್ತಿ ಆಡ್ತೇವ್ರು. ಆಹಾ, ಹೌದಾ ಹೌದಾ ಹೌದಾ, ಎದೋ ಇದು ನೋಡ್ರಿ ಅಂತ ಅದ್ಭುತವಾಗಿರ್ತಕ್ಕಂಥ ಕುಸ್ತಿ.